ಒಮ್ಮೆ ರಾಜನ ಆಸ್ಥಾನಕ್ಕೆ ಒಬ್ಬ ವಿದೇಶಿ ಬಂದು ರಾಜನಿಗೆ ವಂದಿಸಿ, ಮಹಾರಾಜರೇ, ನಿಮ್ಮ ಆಸ್ಥಾನಕ್ಕೆ ಒಂದು ಸವಾಲು ಎಂದನು. ನೋಡಿ, ನನ್ನೊಂದಿಗೆ ಬಂದಿರುವ ಈ ಯುವಕನಿಗೆ ಒಂದು ತಿಂಗಳು ಚೆನ್ನಾಗಿ ಅವನ ಇಷ್ಟದ ಊಟ, ತಿಂಡಿ, ಹಣ್ಣು, ಹಂಪಲು ಎಲ್ಲ ಕೊಡಬೇಕು. ಆದರೆ ಅವನು ಯಾವುದೇ ಕೆಲಸ ವ್ಯಾಯಾಮ ಮಾಡಬಾರದು. ತಿಂಗಳ ಕೊನೆಯಲ್ಲಿ ಅವನ ತೂಕವು ಸ್ವಲ್ಪವೂ ಏರಬಾರದು. ಈ ಸವಾಲಿಗೆ ಒಪ್ಪಿಕೊಳ್ಳುತ್ತೀರಾ ಅಥವಾ ಸೋಲು ಒಪ್ಪಿಕೊಳ್ಳುತ್ತೀರಾ ಎಂದು ಕೇಳಿದಾಗ ರಾಜನು ಚಿಂತಿತನಾದನು. ಅಲ್ಲ, ಚೆನ್ನಾಗಿ ತಿಂದು ಯಾವುದೇ ಕೆಲಸ ಮಾಡದಿದ್ದರೆ ಖಂಡಿತವಾಗಿ ದೇಹದ ತೂಕ ಹೆಚ್ಚಾಗೇ ಹೆಚ್ಚಾಗುತ್ತದೆ. ಏನು ಮಾಡುವುದು ಎಂದು ಸಭೆಯಲ್ಲಿ ಕಣ್ಣು ಹಾಯಿಸಿದಾಗ ಅವನ ಚಾಣಾಕ್ಷ ಮಂತ್ರಿಯು, ಮಹಾಸ್ವಾಮಿಗಳೇ, ನಾವು ಈ ಸವಾಲನ್ನು ಒಪ್ಪಿಕೊಳ್ಳೋಣ, ನೀವೇನೂ ಯೋಚಿಸಬೇಡಿ ಎಂದನು. ಸರಿ, ಅಂತೂ ಒಂದು ತಿಂಗಳು ಆಗೇ ಹೋಯಿತು. ಅಂದು ಆ ವಿದೇಶಿಯು ಸಂತಸದಿಂದ ಸಭೆಗೆ ಬಂದನು. ಒಪ್ಪಂದದಂತೆ ಆ ಯುವಕನ ತೂಕವನ್ನು ನೋಡಿದರೆ ಅವನ ತೂಕವು ಮುಂಚಿಗಿಂತ ಕಮ್ಮಿಯಾಗಿತ್ತು. ಆ ವಿದೇಶಿಗೆ ಅನುಮಾನ ಬಂದು, ಏನು ನಿನಗೆ ಇವರು ಸರಿಯಾಗಿ ಊಟ ತಿಂಡಿ ಕೊಟ್ಟಿರೋ ಇಲ್ಲವೋ ಎಂದು ಕೇಳಿದಾಗ ಆ ಯುವಕನು, ಇಲ್ಲ, ನನಗೆ ಹೊತ್ತು ಹೊತ್ತಿಗೆ ಸರಿಯಾಗಿ ಊಟ ಕೊಡುತ್ತಿದ್ದರು. ಆಗ ವಿದೇಶಿಯು ತನ್ನ ಸೋಲನ್ನು ಒಪ್ಪಿಕೊಂಡು ಕಪ್ಪವನ್ನು ಕಟ್ಟಿ ನಿರಾಸೆಯಿಂದ ಹೊರಟು ಹೋದನು. ನಂತರ ರಾಜನು ಆಶ್ಚರ್ಯದಿಂದ ಆ ಮಂತ್ರಿಗೆ, ಅಲ್ಲ, ನೀನು ಏನು ಚಮತ್ಕಾರ ಮಾಡಿದೆ ಎಂದು ಕೇಳಿದಾಗ ಮಂತ್ರಿಯು, ಚಮತ್ಕಾರ ಏನಿಲ್ಲ, ಆ ಯುವಕನ ಕೋಣೆಯ ಪಕ್ಕ ಒಂದು ಸಿಂಹದ ಬೋನನ್ನು ಇಟ್ಟು ಆ ಯುವಕನ ಹತ್ತಿರ, ನೋಡಪ್ಪ, ಆ ಹಸಿದ ಸಿಂಹದ ಬೋನಿನ ಚಿಲಕ ಅಷ್ಟು ಸರಿಯಾಗಿಲ್ಲ, ನಿನ್ನ ಹುಷಾರಿನಲ್ಲಿ ನೀನಿರು ಅಂತಷ್ಟೇ ಹೇಳಿದೆ. ಅವನಿಗೆ ಜೀವಭಯದಿಂದ ತಿಂದ ಅನ್ನ ಮೈಗೆ ಒಗ್ಗಿಕೊಳ್ಳದೆ ಮಾನಸಿಕವಾಗಿ ಕುಗ್ಗಿ ತೂಕ ಕಮ್ಮಿಯಾಗುವಂತೆ ಮಾಡಿತು ಅಷ್ಟೇ ಎಂದಾಗ ರಾಜನು, ಭಲೆ, ಮೆಚ್ಚಿದೆ ನಿನ್ನ ಚಾಣಾಕ್ಷತೆಯನ್ನು ಎಂದು ಹೇಳಿ ಸನ್ಮಾನಿಸಿದನು. ಅದಕ್ಕೆ ಮಕ್ಕಳೇ, ಯಾವಾಗ ನಮ್ಮ ಮನಸ್ಸಿನಲ್ಲಿ ಭಯ ಹೊಕ್ಕುವುದೋ ಆಗ ಯಾವ ಕಾರ್ಯವೂ ನಾವು ಅಂದುಕೊಂಡಂತೆ ಆಗುವುದಿಲ್ಲ. ಮೊದಲು ಮನಸ್ಸಿನಲ್ಲಿ ಏಳುವ ಭಯ ಕಿತ್ತುಹಾಕಿ, ನಂತರ ಶ್ರದ್ಧೆಯಿಂದ ಕಾರ್ಯೋನ್ಮುಖರಾದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ.